ಬಾಗಲಕೋಟೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರು ಶಾಸಕ J.T. Patil ಅವರನ್ನು ತರಾಟೆಗೆ ತೆಗೆದುಕೊಂಡು ನಿಮ್ಮಂತೆ ಮೆಸೇಜ್ನಲ್ಲಿ ಕಾಲ ಕಳೆದಿಲ್ಲ ಎಂದರು.
ಇದನ್ನೇ ಹೇಳ್ಕೊತ ಹೋದಾಯ್ತಲ್ಲ ನಿಮ್ದು, ಅದು ನೆಪ ಆಗೋದು ಅಷ್ಟೇ ಇದೆ. ನಾನ್ ರೆಡಿ ಇದ್ದೇನೆ, ನಾ ಇಪ್ಪತ್ತೆಂಟಕ್ಕೂ ನಿಂದಲಿಕ್ಕೆ ರೆಡಿ ಇದ್ದೇನೆ, ಇವತ್ತೇ ಬಂದ್ರು ಸಹಿತ ನಾ ರೆಡಿ ಇದ್ದೇನೆ, ಅದ್ರ ಮಾತನೇ ಇಲ್ಲ. ಮತ್ತೆ ಇನ್ನೊಂದು ಅವ್ರು ಮುಖ್ಯವಾಗಿರುವಂತದ್ದು ಒಂದು ಹೇಳಿದ್ದಾರೆ, ಚುನಾವಣೆಗಿಂತ ಪೂರ್ವದಲ್ಲಿ ನಿರಾಣಿ ಅವ್ರ ಆಸ್ತಿ ಎಷ್ಟಿತ್ತು, ನನ್ನ ಆಸ್ತಿ ಎಷ್ಟಿತ್ತು, ನೀವು ತುಲನೆ ಮಾಡಿರುತ್ತೆ. ನಾನು ಹೇಳ್ತೇನೆ, ಒಂದು ದಿವಸಕ್ಕೆ ಹದಿನೆಂಟು ತಾಸು ಕೆಲಸ ಮಾಡಿ ನಾನು, ನಮ್ಮ ಮಕ್ಕಳು, ನಮ್ಮ ಸಹೋದರ ಎಲ್ಲರ ಕುಟುಂಬದಲ್ಲಿ ಹದಿನೆಂಟು ತಾಸು ಮಿನಿಮಮ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆಲಸ ಮಾಡಿ ಈ ಸ್ಟೇಜಿಗೆ ಬಂದಿದ್ದೀವಿ. Murugesh Nirani ಎಂ ಎಲ್ ಎ ಆಗೋದಕ್ಕಿಂತ ಪೂರ್ವದಲ್ಲೇನೆ ನಮ್ಮ ನಿರಾಣಿ ಸಿಮೆಂಟು ಮತ್ತು ನಿರಾಣಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಿತ್ತು. ಎಂ ಎಲ್ ಎ ಆದ್ಮೇಲೆ ಆಗಿರುವಂಥದ್ದಿಲ್ಲ ಇದು, ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಒಂದು, ನಿರಾಣಿ ಅವರು ಹಗಲು ರಾತ್ರಿ ಕೆಲಸ ಮಾಡಿ ದೊಡ್ಡವರಾಗಿದ್ದಾರೆ ಹೊರತು ನಿಮ್ಮ ತರ ಮಸಾಜ್ ಮಾಡ್ಕೊಳ್ಳೋದ್ರಲ್ಲಿ ನಾವು ಟೈಮ್ ಕಳೆದಿಲ್ಲ. ಬೇರೆ ಬೇರೆ ಸಂದರ್ಭದಲ್ಲಿ ಹೋಲಿಕೆ ಮಾಡುವಂತ ಪ್ರಸಂಗನೇ ಬರೋದಿಲ್ಲ. ನೀವು ಇಪ್ಪತ್ತು ವರ್ಷ ಎಂ ಎಲ್ ಎ ಆಗಿದ್ದಾಗ ನೀವು ಕಾಲ ಕಳೆದಿರುವಂತದ್ದೇ ಬೇರೆ, ನಾವು ಇಪ್ಪತ್ತು ವರ್ಷದಲ್ಲಿ ಎಂ ಎಲ್ ಎ ಆಗಿರುವಂತದ್ರೆ ಕಾಲ ಕಳೆದಿದ್ದೇನೆ ಬೇರೆ. ತಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಏನಿದೆ ಅನ್ನುವಂಥದ್ದನ್ನ. ನಾವು ದಿವಸದ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎರಡು ಹೊತ್ತು ಊಟ ನಾವು ಯಾವತ್ತೂ ಮಾಡಿಲ್ಲ, ಕಂಟಿನ್ಯೂಸ್ ಕೆಲಸದಲ್ಲಿ ಇರ್ತೀವಿ. ನೀವೇನ್ ಮಾಡಿರಿ? ನೀವಾಗ್ಲೇನೆ ಪ್ರಾರಂಭ ಮಾಡಿರುವಂತ ಮನಾಲಿ ಸಕ್ಕರೆ ಕಾರ್ಖಾನೆಯಿಂದ ನೀವೇ ಕೀಲಿ ಹಾಕಿದ್ರಿ. ನಾವು ರೋಗಗ್ರಸ್ತವಾಗಿ ಯಾರ ಕಡೆನೂ ಸಾಧ್ಯನೇ ಇಲ್ಲದೆ ಪ್ರಾರಂಭ ಆಗದೆ ಇರುವಂತದನ್ನ ನಿಮ್ ಕಣ್ ಮುಂದೆನೆ ಅವೆಲ್ಲವುಗಳನ್ನ ಪ್ರಾರಂಭ ಮಾಡಿ ತೋರಿಸಿದ್ವಿ. ಬರೀ ಸಕ್ಕರೆ ಕಾರ್ಖಾನೆ ಅಲ್ಲ, ಸಿಮೆಂಟ್ ಕಾರ್ಖಾನೆ ಎರಡು, ಒಂದು ರತ್ನ ಸಿಮೆಂಟ್, ಒಂದು ವಿಶ್ವ ನಮ್ಮ ಲೋಕಾಪುರ ಸಿಮೆಂಟ್ ಪಕ್ಕದಲ್ಲಿರುವಂತ ವಾಸುಪೂಜಾ ಸಿಮೆಂಟು, ಎರಡು ಬಂದಾಗಿ ಐದೈದು ಆರಾರು ವರ್ಷ ಆಗಿತ್ತು. ಅವನ್ನೆಲ್ಲ ನಾನು ಅಕ್ಷರದಲ್ಲಿ ತಗೊಂಡು ಚಲೋ ಮಾಡಿ ಇವತ್ತು ರನ್ನಿಂಗ್ ದಲ್ಲಿದೆ. ನಾವು ಮಾಡಿರುವಂತ ವ್ಯತ್ಯಾಸ. ಅದ್ರ ಸಲುವಾಗಿ ನೀವು ನನ್ನ ಜೋಡಿ ಕಂಪೇರ್ ಮಾಡುವಂತದಕ್ಕೆ ಹತ್ರನೇ ಇಲ್ಲ. ನೀವು ರಾಜಕಾರಣದಲ್ಲಿನೂ ಕಂಪೇರ್ ಮಾಡ್ಲಿಕ್ಕೆ ಹತ್ರನೇ ಇಲ್ಲ, ನೀವು ಉದ್ಯೋಗದಲ್ಲಿ ನಮ್ಮ ನಾವು ಮಾಡಿರುವಂತಹ ಅಚೀವ್ಮೆಂಟ್ ದಲ್ಲಿ ನೀವು ಸಮೀಪನೇ ಇಲ್ಲ. ಎಪ್ಪತ್ತೆರಡು ಸಾವಿರ ಜನ ಇದು ನಿಮ್ಮ ಆಫೀಸದಲ್ಲಿನೇ ನೀವಾಗ್ಲಿ ನಿಮ್ ಶಿವನಗೌಡ ಆಗ್ಲಿ ಮಾಡ್ಲಿಕ್ಕೆ ಹತ್ರನೇ ಇಲ್ಲ. ನಾನೇ ಹೇಳ್ತೇನೆ, ನಂದಿ ಫ್ಯಾಕ್ಟರಿದೊಳಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಹಕ್ಕಿದೆ ಅನ್ನುವಂಥದ್ದನ್ನ ಮಾತಾಡಿದ್ರೆ ಅವತ್ತು. ನಾನು ಹೇಳ್ತೀನಿ ಶಿವನಗೌಡರಿಗೆ, ನಂದಿ ಸಕ್ಕರೆ ಕಾರ್ಖಾನೆಯಲ್ಲಿ ನಿಮ್ಮ ಕುಟುಂಬದವ್ರು ಎಷ್ಟು ಸೇರಿದವು ಅದಕ್ಕಿಂತ ಹೆಚ್ಚು ಸೇರು ನಿರಾಣಿ ಕುಟುಂಬದವ್ರದ್ದಿದೆ. ಅದಕ್ಕಿಂತ ಹೆಚ್ಚು ನಿಮ್ಗಿಂತ ಮೊದಲು ನಾವು ಸೇರ್ ಖರೀದಿ ಮಾಡಿದ್ವಿ. ಯಾವುದೋ ಫ್ಯಾಕ್ಟರಿ ಪ್ರಿಮೈಸಸ್ ಅಲ್ಲಿ ನಾವು ಕಾಲೇ ಇಟ್ಟಿಲ್ಲ. ನಮ್ಮ ಫ್ಯಾಕ್ಟರಿ ಆಗೋದಕ್ಕಿಂತ ಪೂರ್ವದಲ್ಲಿ ನಾವು ಕಬ್ಬು ಕಳಿಸ್ತಿದೀವಿ, ಅವ್ರು ಕೊಟ್ಟಾಗ ನಾವು ತಗೋತಿದೀವಿ. ಇವತ್ತು ನಾನಾಗ್ಲಿ ನಮ್ಮ ಕುಟುಂಬದ ಯಾರೇ ಸದಸ್ಯರು ಅವ್ರ ಕಂಪೌಂಡ್ದಲ್ಲಿ ರಾಜಕಾರಣ ಆಗ್ಲಿ ಆ ಚುನಾವಣೆಯಲ್ಲಿ ಮಾಡಿಲ್ಲ, ಸೊ ನಿಂತೇ ಇಲ್ಲ ನಾವು. ಆದ್ರೆ ಅವ್ರು ಹೇಳ್ತಾರೆ, ಅವ್ರು ನಾವು ಸಲಹಾ ಸಮಿತಿಯ ಸದಸ್ಯರನ್ನಾಗಿ ತಗೊಂಡಿವಿ, ಅದ್ರ ಸಲುವಾಗಿ ಅವರು ಅಡ್ವೈಸ್ ಮಾಡ್ತಾ ಇದಾರೆ ಅಂತ. ಏನಪ್ಪ ನಿನ್ ಸಲಹೆ ಕೊಡುವಷ್ಟು ನಿನ್ನ ಕಡೆ ನಾಲೆಜ್ ಇದೆ ಶಿವನಗೌಡ ಪಾಟೀಲ್ ರೇ? ಇರು ನಿಮ್ ಸ್ವಂತದ ಫ್ಯಾಕ್ಟ್ರಿನ ಕೀಲಿ ಹಾಕಿ ಬಂದಿರಿ. ಇವತ್ತೇನಾದ್ರೂ ನಂದಿ ಫ್ಯಾಕ್ಟ್ರಿ ಕೀಲಿ ಹಾಕುವಂತ ರೋಗಗ್ರಸ್ತ ಕೋಮಾದಲ್ಲಿರುವಂತದ್ದು ಕಾರಣ ಆಗಿತ್ತಂದ್ರೆ ಎರಡೂ ಕಮಿಟಿಗಳ ಅಧ್ಯಕ್ಷರು ಬಾಡಿಗಳಲ್ಲ, ಇವತ್ತು ಕುಮಾರ್ ದೇಸಾಯಿ ಅವರು ಮತ್ತು ಶಶಿಕಾಂತ್ ಗೌಡ ಪಾಟೀಲ್ರು ಅವರ ಆಡಳಿತ ಮಂಡಳಿ ಎರಡರ ಬಗ್ಗೆ ನಾ ಪ್ಲೇ ಮಾಡೋದಿಲ್ಲ.
Praveen Hadapada, K M M Kannada news, Bagalkot.